ಉತ್ತರ ಕನ್ನಡ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. ಅತ್ತ ಅನಂತಕುಮಾರ್ ಹೆಗಡೆ ಟಿಕೆಟ್ ಕಾಯ್ತಪ್ಪಿದ್ದಕ್ಕೆ ಸೈಲೆಂಟ್ ಆಗಿದ್ರೆ ಜಿಲ್ಲಾ ಮಟ್ಟದ ನಾಯಕರಿಂದ ನನಗೆ ಸಮಸ್ಯೆಯಾಗುತ್ತಿದೆ ಎಂದ ಯಲ್ಲಾಪುರ ಬಿಜೆಪಿ ಶಾಸಕ ಶಿವರಾಂ ಹೆಬ್ಬಾರ್ ಪ್ರಚಾರದಿಂದ ದೂರ ಉಳಿದಿದ್ದಾರೆ. ಈ ಮಧ್ಯೆ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಶಿವರಾಂ ಹೆಬ್ಬಾರ್ಗೆ ಖಡಕ್ ಕ್ಲಾಸ್ ತಗೊಂಡ್ರೆ ಕಾಗೇರಿ ಮಾತುಕತೆ ನಡೆಸುವ ಧಾವಂತದಲ್ಲಿದ್ದಾರೆ. ಯಲ್ಲಾಪುರ ಶಾಸಕ ಶಿವರಾಂ ಹೆಬ್ಬಾರ್ ನಡೆ ಬಿಜೆಪಿಗರಿಗೆ ಭಾರೀ ತಲೆನೋವು ತರಿಸಿದೆ. ಹೌದು, ರಾಜ್ಯಸಭಾ ಚುನಾವಣೆಯಲ್ಲಿ ಮತದಾನ ಮಾಡದೆ ಗೈರಾಗುವುದರ ಮೂಲಕ ಬಿಜೆಪಿ ನಾಯಕರ ವಿರುದ್ಧ ತಮಗಿರುವ ಅಸಮಾಧಾನವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದ್ದ ಶಿವರಾಂ ಹೆಬ್ಬಾರ್ ತಮ್ಮ ಚಾಳಿಯನ್ನು ಲೋಕಸಭಾ ಚುನಾವಣೆಯಲ್ಲೂ ಮುಂದುವರೆಸಿದ್ದಾರೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಯಲ್ಲಾಪುರ ಕ್ಷೇತ್ರದ ಕಾರ್ಯಕರ್ತರ ಸಭೆಗೆ ಬಾರದ ಶಿವರಾಂ ಹೆಬ್ಬಾರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಅವರಿಗೆ ಆದ ಸಮಸ್ಯೆಯನ್ನು ಪಕ್ಷದ ನಾಯಕರಿಗೆ ಹೇಳಬಹುದಿತ್ತಲ್ಲವ? ಬಾಯಿ ಬಿಚ್ಚಿ ಏನು ಹೇಳದೇ ಇದ್ರೆ ಅವರ ಮನಸ್ಸಿನ ಮಾತು ನಾವು ಹೇಗೆ ಅರ್ಥ ಮಾಡಿಕೊಳ್ಳುವುದು? ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಆದಷ್ಟು ಸಮಸ್ಯೆ ಯಾರಿಗೂ ಆಗಿಲ್ಲ. ನಾನು ಇಂದು ಸೋತಿದ್ದೇನೆ. ಇಂದು ಮಾತನಾಡುತ್ತಿರುವವರೇ ನನ್ನ ವಿರುದ್ಧ ಕೆಲಸ ಮಾಡಿದ್ದಾರೆ. ಆದ್ರೆ ನಾನು ಯಾರ ಬಗ್ಗೆಯೂ ಮಾತನಾಡದೆ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳುವುದರ ಮೂಲಕ ಹೆಬ್ಬಾರ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಇಲ್ಲ, ಆ್ಯಕ್ಚುಲಿ ನಾವು ಫಸ್ಟಿಗೆ ಉಪಾಧ್ಯಕ್ಷರಾದ ಮೇಲೇ ಜವಾಬ್ ಪಕ್ಷ ಜವಾಬ್ದಾರಿ ಕೊಟ್ಟ ಮೇಲೇ ಮಾತಾಡಿದ್ದೇವೆ. ಮಾತಾಡಿದ ಮೇಲೆ ಅವರ ಒಂದು ಅನಿಸಿಕೆ ಅಂತ ಏನೋ ಹೇಳಿದ್ದಾರೆ. ಅವರು ಇನ್ನೂ ತನಕ ಏನೂ ಡಿಸೈಡ್ ಆಗಲಿಲ್ಲ. ಈಗ ತನಕನೂ ಅವರು ಬಿ ಜೆ ಪಿಯಲ್ಲಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನಾವು
ಅವ್ರು ಏನ್ ಹೇಳ್ತಾ ಇದ್ದಾರೆ ಮೇಡಮ್, ಜಿಲ್ಲಾ ಮಟ್ಟದಲ್ಲೇ ನನಗೆ ಸಮಸ್ಯೆ ಆಗ್ತಾ ಇದೆ, ಹಂಗಾಗಿ ಜಿಲ್ಲಾ ಮಟ್ಟದ ನಾಯಕರು ನನಗೆ ಸಮಸ್ಯೆ ಆಗ್ತಾ ಇದೆ ಅಂತಾನೆ ಹೇಳ್ತಾರೆ.
ಅವ್ರಿಗೆ ಯಾವ ಮಟ್ಟದಲ್ಲಿ ಹೇಗೆ ಸಮಸ್ಯೆ ಆಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವರು ಬಾಯಿ ಬಿಟ್ಟು ಯಾರ ಜೊತೆಗೆ ಮಾತಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಪಕ್ಷದೊಂದಿಗೆ ಮಾತಾಡ್ಕೊಂಡು ಏನಾದರೂ ಸಮಸ್ಯೆ ಬಗೆಹರಿಸ್ಕೊಳ್ಬೋದಲ್ಲ. ಸಮಸ್ಯೆ ನಮಗೂ ಇತ್ತು. ಕಾರವಾರ ಅಂಕೋಲದಲ್ಲಿ ಆದಷ್ಟು ಸಮಸ್ಯೆ ಎಲ್ಲಿಯೂ ಆಗಲಿಲ್ಲ. ನಾನು ಯಾರ ಹೆಸರೂ ಹೇಳಿಲ್ಲ. ಯಾರ್ಯಾರು ಈಗ ಮಾತಾಡ್ತಾ ಇದ್ದವರು ಕೂಡ ಅವರೆಲ್ಲ ನಾನು ಸೋಲಿಕ್ಕೆ ಕಾರಣವೂ ಇದ್ದಾರೆ. ನಿಜ ಹೇಳಬೇಕಂದ್ರೆ ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಸೋಲಿಕ್ಕೆ ಕಾರಣ ಇದ್ದಾರೆ ಅಂತ ಹೇಳ್ಕೊಂಡು ಈ ಟೈಮ್ನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇವಲ ಬೇರೊಂದು ಅಭ್ಯರ್ಥಿ ಸಲುವಾಗಿಲ್ಲ, ಇದು ದೇಶದ ಒಂದು ಚುನಾವಣೆ, ನಮ್ಮದು ದೇಶ ಚುನಾವಣೆ, ಮೋದಿಜಿಯವರ ಚುನಾವಣೆ. ಈ ಒಂದು ವಿಷಯಕ್ಕಾಗಿ ನಾವು ಎಲ್ಲರೂ ಒಂದಾಗಿ ನಮ್ಮ ಮೋದಿಜಿಯವರನ್ನು ಗೆಲ್ಲಿಸಲಿಕ್ಕೆ ನಾವು ಶ್ರಮ ಪಡ್ತಾ ಇದ್ದೇವೆ. ಅದರಲ್ಲಿ ಅವರು ಕೂಡ ಸಹಕಾರ ಮಾಡಬೇಕಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಆ ಥರ ಏನು ಸಮಸ್ಯೆ ಆಗಲ್ಲ, ಯಾಕಂದ್ರೆ ಅವ್ರು ಬರ್ತಾರೆ, ಅನಂತಕುಮಾರ್ ಹೆಗಡೆ ಸರ್ ಅವರು ಬರ್ತಾರೆ.
ಏನಾದ್ರು
ಹೇಳಿಲ್ಲ, ಬರ್ತಾರೆ ಬರ್ತಾರೆ.
ಅಂದ್ರೆ ಮಾತಾಡಿ ಮಾತುಕತೆ ಏನಾರು ಆಗಿತ್ತಾ ಹೇಗೆ?
ಹಾಂ, ಇಲ್ಲ, ಈಗ ಸದ್ಯಕ್ಕೆ ಮಾತುಕತೆ ಆಗಲಿಲ್ಲ, ಬರ್ತಾರೆ.
ಇನ್ನು ಜಿಲ್ಲಾ ಮಟ್ಟದ ನಾಯಕರಿಂದ ನನಗೆ ಸಮಸ್ಯೆ ಆಗುತ್ತಿದೆ ಎಂಬ ಹೆಬ್ಬಾರ್ ಹೇಳಿಕೆಯ ವಿಚಾರವಾಗಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಅವರ ಸಮಸ್ಯೆ ಏನು ಎಂಬುದನ್ನು ಇದುವರೆಗೂ ನನ್ನ ಬಳಿ ಹೇಳಿಲ್ಲ. ಯಾರಿಂದ ಏನು ಸಮಸ್ಯೆಯಾಗುತ್ತಿದೆ ಎಂದು ಹೇಳಿದಾಗ ಮಾತ್ರ ಪರಿಹಾರ ಸಾಧ್ಯ. ಸುಮ್ಮನೆ ಅವರ ಪಾಡಿಗೆ ಅವರು ಇದ್ರೆ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಎಂದು ಹೇಳಿದರು. ಇನ್ನು ಹೆಬ್ಬಾರ್ ಹೆಗಡೆ ಜೊತೆ ಮಾತನಾಡುತ್ತೇವೆ, ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಬರಲಿದ್ದಾರೆ, ಜೆಡಿಎಸ್ ನಾಯಕರು ಸಹ ಪ್ರಚಾರಕ್ಕೆ ಬರಲಿದ್ದಾರೆ ಎಂದು ಕಾಗೇರಿ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಭೆ ಯಲ್ಲಾಪುರದಲ್ಲಿ ಆಗಿದೆ. ಯಲ್ಲಾಪುರದಲ್ಲಿ ಆದಂಥ ಸಂದರ್ಭದಲ್ಲಿ ನಾನು ಹೆಬ್ಬಾರಿಗೆ ನಾನು ವೈಯಕ್ತಿಕವಾಗಿ ಗೌರವಯುತವಾಗಿ ನಾನು ಮಾತಾಡಿದ್ದೇನೆ. ಸರ್, ನೀವು ಬರಬೇಕು, ಆ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ವಿನಂತಿ ಮಾಡಿದ್ದೇನೆ. ನನಗೆ ವಿಶ್ವಾಸ ಇದೆ, ಅವರು ಇರ್ತಾರೆ ಅಂತ ವಿಶ್ವಾಸ ನನಗಿದೆ.
ಸರ್, ಅವರು ನಿನ್ನೆ ಒಂದು ಮಾತು ಹೇಳ್ತಾರೆ.
ಜಿಲ್ಲಾ ಮಟ್ಟದ ಯಾವುದೇ ಸಮಸ್ಯೆಗಳು ಇಲ್ಲ. ಯಾಕೆಂದ್ರೆ ನಿನ್ನೆ ನನಗೆ ಒಬ್ಬರು ಕನ್ನಡಪ್ರಭದವರು ಒಬ್ಬರು ಫೋನ್ ಮಾಡಿದ್ರು. ನಾನು ನೇರವಾಗಿ ಹೇಳಿ ನಾನು ನೇರವಾಗಿ ಹೇಳಿದ್ದೇನೆ, ಯಾವುದೇ ಸಮಸ್ಯೆಗಳು ನಮ್ಮಲ್ಲಿ ಅವ್ರ ಮಧ್ಯೆ ಯಾವುದೂ ಇಲ್ಲ.
ಅಲ್ಲ ಅಲ್ಲ ಹಾಂ
ನಾನು ಪ್ರತಿ ಸಲ ಯಾವುದೇ ಕಾರ್ಯಕ್ರಮ ಆಗಲಿ ನಾನು ಜಿಲ್ಲೆಯ ಅಧ್ಯಕ್ಷನಾಗಿ, ಈ ಹಿಂದಿರುವಂಥ ವೆಂಕಟೇಶ್ ನಾಯಕರು ಸಹ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಕಾರ್ಯಕ್ರಮ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಮಾಹಿತಿ ಏನಿದ್ರು ಅವರಿಗೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅಲ್ಲಿಯ ಮಂಡಲದ ಅಧ್ಯಕ್ಷರು ಸಹ ಗೌರವಯುತವಾಗಿ ಅವರನ್ನು ಪ್ರಯ ಭೇಟಿಯಾಗುವಂಥ ಪ್ರಯತ್ನ ಮಾಡಿ ಯಾವುದೇ ವಿಷಯವನ್ನು ಅವ್ರನ್ನ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೇವೆ. ನಮ್ಮಿಂದ ಯಾವುದು ಅವರಿಗೆ ಅಗೌರವ ರೀತಿಯಲ್ಲಿ ಯಾರು ಜಿಲ್ಲೆಯಲ್ಲಾಗಲಿ ನಮ್ಮ ಮಂಡಲದಲ್ಲಾಗಲಿ ಯಾರು ನಡ್ಕೊಂಡಿಲ್ಲ ಅನ್ನುವಂಥದ್ದು ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೊನ್ನೆ ಏನ್ ಮಾಡ್ತೀರಿ, ಮುಂದೆ ಏನು ಕ್ರಮ ಕೈಗೊಳ್ತೀರಿ?
ವಿಶ್ವಾಸ ವಿಶ್ವಾಸ ಇದೆ ನಮಗೆ, ಅವ್ರು ನಮ್ಮ ಜೊತೆ ತೊಡಸ್ಕೊಳ್ತಿರುವಂಥ ವಿಶ್ವಾಸ ನಮಗಿದೆ.
ಜಿಲ್ಲೆ
ಮುಂತ್ರದ ಏನು ನಾನು ಏನು ಮಾತಾಡಲಿ,
ಅಲ್ಲ, ಒಂದು ವೇಳೆ ತೊಡಗಿಸ್ಕೊಳ್ಳದೆ ಇದ್ರೆ ಏನ್ ಸಮಸ್ಯೆ ಇದೆ ಅನ್ನೋದು ನಿಮ್ಗೇನು ಹೇಳಿಲ್ವಾ ಅವರು?
ಏನು ನಮ್ಮ ಹತ್ರ ಏನು ವಿಚಾರ ಏನು ಚರ್ಚೆ ಮಾಡಿಲ್ಲ, ನಮ್ಮ ಜೊತೆ ಏನು ಚರ್ಚೆ ಮಾಡಿಲ್ಲ.
ನಿಮ್ಗೇನೋ ಹೇಳಿಲ್ವಾ?
ಅದು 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 ಪಕ್ಷದ ವರಿಷ್ಠರು ಬಿಟ್ಟಂಥ ವಿಚಾರ.
ಬಟ್ ಇಲ್ಲಿಂದ ಸ್ಥಳೀಯವಾಗಿ ಏನ್ ಮಾಡ್ತೀರಿ?
ಸ್ಥಳೀಯವಾಗಿ ನಾನೇನು ಹೇಳುವ ಹೇಳಲಾರೆ, ಯಾಕಂದ್ರೆ ಅವರು ಶಾಸಕರಾಗಿರೋದ್ರಿಂದ ಅದನ್ನು ಪಕ್ಷದ ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ ಅವ್ರು ತಗೊಳ್ತಾರೆ.
ಒಟ್ಟಿನಲ್ಲಿ ತನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲ ಎಂದು ಅಸಮಾಧಾನದಿಂದ ಶಿವರಾಂ ಹೆಬ್ಬಾರ್ ಒಂದು ಕಾಲನ್ನು ಹೊರಗಿಟ್ರೆ, ಇನ್ನೊಂದು ಕಡೆ ಅವರ ಸಮಸ್ಯೆ ಏನು ಎಂಬುದೇ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಿರುವ ಬಿಜೆಪಿ ನಾಯಕರ ಹೇಳಿಕೆ ಕಾರ್ಯಕರ್ತರಿಗೆ ಗೊಂದಲಕ್ಕೀಡು ಮಾಡಿದೆ.
ನಮ್ಮ ಒಬ್ಬರು ಎಮ್ ಎಲ್ ಎಗಳು, ನಮ್ಮ ಒಬ್ಬರು ಎಂ ಪಿಗಳು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಹೆಬ್ಬಾರ್ ಅವರು, ಅನಂತಕುಮಾರ್ ಹೆಗಡೆ ಅವರು ಹೇಗೆ ತೊಡಗಿಸ್ಕೊಳ್ತಾರೆ, ನಮ್ಗೆ ಯಾಕೋ ಒಂದು ಸ್ವಲ್ಪ ಅವರ ತೊಡಗಿಸ್ಕೊಳ್ಳುವಿಕೆ ಬಗ್ಗೆ ಬಿ ಜೆ ಪಿ ಯಾಕೋ ಮೃದು ಧೋರಣೆಯಲ್ಲಿದೆ ಅಂತ ತಾವು ತಮ್ಮ ಮಾತನ್ನು ಹೇಳಿದಿರಿ. ಆದರೆ ನಾನು ಬಹಳ ಸ್ಪಷ್ಟಪಡಿಸ್ತೇನೆ, ಅನಂತಕುಮಾರ್ ಹೆಗಡೆಯವರು ಇದುವರೆಗೂ ಸಂಸದರಾಗಿ, ಕೇಂದ್ರ ಸಚಿವರಾಗಿ ನಮ್ಮ ಕ್ಷೇತ್ರದ ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ವಿಚಾರ ಶೈಲಿಯಲ್ಲಿ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ನಾನು ಸಂಸದನಾದ ನಂತರ ಅವ್ರ ಸಲಹೆ ಸೂಚನೆಯನ್ನು ಪಡೆದು ನಮ್ಮ ಜಿಲ್ಲೆಯ ಅಥವಾ ಈ ಆಡಳಿತ ವ್ಯವಸ್ಥೆಯ ನಾನು ಭಾಗವಹಿಸುವಿಕೆ ಬಗ್ಗೆ ಅವ್ರ ಜೊತೆಗೆ ಮಾತನಾಡಿ ಅವ್ರ ಸಲಹೆ ಸೂಚನೆಗಳನ್ನು ಪಡಿತೀನಿ. ಹೆಬ್ ಅವರೂ ಸಹ ಸಕ್ರಿಯವಾಗಿ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ಪ್ರಚಾರ ಕಾರ್ಯದಲ್ಲಿ ತೊಡ್ಕೊಳ್ಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಶ್ರೀಯುತ ಎನ್ ಎಸ್ ಹೆಗಡೆಯವರು, ಇನ್ನೂ ಕೆಲವು ನಮ್ಮ ಪ್ರಮುಖ ಪದಾಧಿಕಾರಿಗಳು ಅವರನ್ನು ಭೇಟಿ ಮಾಡಿ ವೈಯಕ್ತಿಕವಾಗಿ ಖುದ್ದಾಗಿ ಅವರು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ನಾನು ಸಮಯ ಕೇಳಿದ್ದೀನಿ ಅವ್ರ ಭೇಟಿಗೆ, ಸಮಯ ಕೊಟ್ಟ ತಕ್ಷಣ ಹೋಗಿ ಭೇಟಿ ಮಾಡಿ ನಾನು ಮಾತನಾಡ್ತೀನಿ. ಹೆಬ್ಬಾರ್ ಅವರು ಅವರು ನಮ್ಮ ಎಮ್ ಎಲ್ ಎ ಅವರು, ಅವರು ನಮ್ಮ ಪಕ್ಷದ ಅಬ್ ಅಭಿವೃದ್ಧಿ ಅಭ್ಯರ್ಥಿಯ ಗೆಲುವಿಗೆ ಅವರು ನಿಶ್ಚಿತವಾಗಿ ಶ್ರಮಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ.